ನನ್ನಮ್ಮ ಸೂಪರ್ ಸ್ಟಾರ್ ಖ್ಯಾತಿಯ ಅಮೃತ ಅವರು ತಮ್ಮ ಮಗನ ಮೊದಲ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಹೌದು, ನನ್ನಮ್ಮ ಸೂಪರ್ ಸ್ಟಾರ್ ಸ್ಪರ್ಧಿಯಾಗಿ ಬಂದಿದ್ದ ಅಮೃತ ಹಾಗೂ ಅವರ ಮಗಳು ಸಮನ್ವಿ ಈ ಶೋನಲ್ಲಿ ಎಲ್ಲರ ಗಮನ ಸೆಳೆದಿದ್ದ ಸಮನ್ವಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟರು. ಆ ಸಮಯದಲ್ಲಿ ಅಮೃತ ಅವರು ಪ್ರೆಗ್ನೆಂಟ್ ಆಗಿದ್ರು. ಸಮನ್ವಿ ತಮ್ಮನಿಗೋಸ್ಕರ ಕಾಯ್ತಾ ಇದ್ಲು. ಅದೇ ಕಾರಣದಿಂದಾಗಿ ಅವರು ಶೋನಿಂದ ಎಲಿಮಿನೇಷನ್ ಕಾರಣಕ್ಕಾಗಿ ಹೊರಬಂದಿದ್ರು. ಸಮನ್ವಿ ಕಳೆದುಕೊಂಡು ದುಃಖದಲ್ಲಿದ್ದ ಕುಟುಂಬಕ್ಕೆ ಸಮನ್ವಿ ತಮ್ಮ ಜನಿಸಿದ. ಮೊದಲ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿರುವ ಅಮೃತ ಅವರು ಬರ್ತ್ಡೇ ಕ್ಷಣಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. "Happy 1 year my champ" ಅಂತ ಕ್ಯಾಪ್ಷನ್ ಅನ್ನ ನೀಡಿದ್ದಾರೆ. ಮಗನ ಜೊತೆ ಹೆಚ್ಚು ಸಮಯ ಕಳೀತಾ ಇರುವ ಅಮೃತ ಅವರು ಹಳೆಯ ಕಹಿ ಘಟನೆಗಳನ್ನ ಸ್ವಲ್ಪ ಸ್ವಲ್ಪವೇ ಮರಿತಾ ಇದ್ದಾರೆ. ನೀವು ಕೂಡ ಈ ಪುಟಾಣಿಗೆ ವಿಶ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.